ಹಾಯ್, ನಮಸ್ತೆ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗೋದು ಒಂದು ಪ್ರತಿಷ್ಠೆ ಪ್ರಶ್ನೆ ಅನ್ನೋದಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಅಂತಲೇ ಕರಿಬೇಕಾಗ್ತದೆ. ಅಭಿಮನ್ಯುಗೆ ಈಗ 58 ವರ್ಷ, ಇನ್ನು 2 ವರ್ಷ ಅಂಬಾರಿಯನ್ನು ಹೊತ್ತು ಸಾಗ್ಬೋದು. ನಂತರ ಅಭಿಮನ್ಯು ತನ್ನ ಜವಾಬ್ದಾರಿಯಿಂದ ನಿವೃತ್ತಿ ಆಗ್ತಾನೆ. ಹಾಗಾದರೆ ಅಭಿಮನ್ಯುವಿನ ನಂತರ ಇನ್ನು ಯಾವ ಆನೆ ಅಂಬಾರಿಯನ್ನು ಹೊತ್ತು ಸಾಕ್ತಕ್ಕಂಥ ಜವಾಬ್ದಾರಿಯನ್ನು ಪಡೆದುಕೊಳ್ಳುತ್ತೆ ಅಂತಕ್ಕಂಥ ಒಂದು ಚರ್ಚೆ ಆಗಾಗ ಅಲ್ಲಲ್ಲಿ ನಡೀತಾ ಇದೆ. ಯಾವುದಾದರೂ ಒಂದು ಆನೆ ದಸರಾದಲ್ಲಿ ಭಾಗವಹಿಸಬೇಕು ಅಂತಂದರೆ ಆ ಒಂದು ಆನೆಗೆ ಕೆಲವೊಂದು ಗುಣಲಕ್ಷಣಗಳು ಅನ್ನೋದು ಇರಬೇಕಾಗ್ತದೆ. ಅದರ ಮುಖದ ಲಕ್ಷಣ ಆಗಿರ್ಬೋದು, ಎತ್ತರ ಆಗಿರ್ಬೋದು, ಹಣೆಯ ಭಾಗ ಆಗಿರ್ಬೋದು, ಸೊಂಡಿಲು, ದಂತಗಳು, ಹಾಗೆ ಆ ಒಂದು ಆನೆ ನಡೀತಕ್ಕಂಥ ಶೈಲಿ ಮತ್ತು ಆ ಒಂದು ಆನೆ ಯಾವ ರೀತಿಯ ಒಂದು ವರ್ತನೆಯನ್ನು ತೋರುತ್ತೆ, ಇವೆಲ್ಲವೂ ಸಹ ನಿರ್ಧಾರ ಮಾಡಿಕೊಂಡು ಒಂದು ಆನೆಯನ್ನು ದಸರಾಗೆ ಸೆಲೆಕ್ಟ್ ಮಾಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಹಂತದಲ್ಲಿ ಭವಿಷ್ಯದ ಅಂಬಾರಿ ಆನೆಗಳ ಬಗ್ಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಡಿಸ್ಕಷನ್ ಅನ್ನೋದು ನಡೀತಾ ಇರ್ತದೆ. ಸೊ ಈ ಒಂದು ಲೀಸ್ಟಲ್ಲಿ 2 ಆನೆಗಳು ಫ್ರಂಟ್ ಲೈನಲ್ಲಿದೆ. ಒಂದು ಧನಂಜಯ, ಮತ್ತೊಬ್ಬ ಬಂದು ಮಹೇಂದ್ರ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಧನಂಜಯನ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ನೀಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಭವಿಷ್ಯದ ಅಂಬಾರಿ ಆನೆಗಳ ಪಟ್ಟಿಯಲ್ಲಿ ಫಸ್ಟ್ ಪ್ಲೇಸಲ್ಲಿ ಇರ್ತಕ್ಕಂಥವನು ಯಾರು ಅಂತಂದರೆ ಧನಂಜಯ. ಧನಂಜಯನನ್ನು 2013ರಲ್ಲಿ ಹಾಸನದ ಯಸಳೂರು ಅರಣ್ಯ ಪ್ರದೇಶದಲ್ಲಿ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಧನಂಜಯನ ವಯಸ್ಸು 44 ವರ್ಷ, ಇವನ ಎತ್ತರ 2.84 ಮೀಟರ್, ತೂಕ ಬಂದು 4985 kg. ಹಾಗೆ ಧನಂಜಯನ ಮಾವುತರು ಬಂದು ಭಾಸ್ಕರ್, ಹಾಗೆ ಕಾವಾಡಿಗರು ಬಂದು ರಾಜಣ್ಣ ಅವರು. ಧನಂಜಯ ತುಂಬ ವರ್ಷಗಳಿಂದ ಈ ಒಂದು ಮೈಸೂರು ದಸರಾದಲ್ಲಿ ಸಾಲಾನೆಯಾಗಿ ಹಾಗೆ ಪಟ್ಟದ ಆನೆಯಾಗಿ ಭಾಗವಹಿಸ್ತಿದ್ದಾನೆ. ಅಟ್ ಪ್ರೆಸೆಂಟ್ ಈಗ ಧನಂಜಯ ದಸರಾದಲ್ಲಿ ಪಟ್ಟದ ಆನೆಯಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾನೆ. ಸಾಮಾನ್ಯವಾಗಿ ಒಂದು ಆನೆಯನ್ನು ನಾವು ದಸರಾಗೆ ಸೆಲೆಕ್ಟ್ ಮಾಡಬೇಕು ಅಂತಂದರೆ ಆ ಒಂದು ಆನೆಗೆ ಕೆಲವೊಂದು ನಿರ್ದಿಷ್ಟವಾಗಿರ್ತಕ್ಕಂಥ ಗುಣಲಕ್ಷಣಗಳು ಅನ್ನೋದು ಇರಬೇಕಾಗ್ತದೆ. ಆ ಒಂದು ಆನೆಯ ಎತ್ತರ, ಮುಖದ ಲಕ್ಷಣ, ಹಣೆಯ ಭಾಗ, ದಂತಗಳು, ಸೊಂಡಿಲು, ಹಾಗೆ ಆ ಒಂದು ಆನೆ ನಡೀತಕ್ಕಂಥ ಒಂದು ಶೈಲಿ ಮತ್ತು ಆ ಒಂದು ಆನೆಯ ವರ್ತನೆ ಸಂಪೂರ್ಣವಾಗಿ ಬೇಸ್ಡ್ ಆಗಿ ಇಟ್ಕೊಂಡು ಒಂದು ಆನೆಯನ್ನು ಸೆಲೆಕ್ಟ್ ಮಾಡ್ತಾರೆ. ಈ ಎಲ್ಲ ಒಂದು ವಿಚಾರಗಳಲ್ಲಿ ನಾವು ಧನಂಜಯನ ಬಗ್ಗೆ ಮಾತಾಡಬೇಕು ಅಂತಂದರೆ ಧನಂಜಯ ತುಂಬ ಶಾಂತ ಸ್ವಭಾವದ ಆನೆ, ಹಾಗೆ ಅವನ ವರ್ತನೆ ತುಂಬ ಚೆನ್ನಾಗಿದೆ.
ಸೊ ಇದನ್ನು ಹೊರತುಪಡಿಸಿ ನಾವು ನೋಡಬೇಕು ಅಂತಂದರೆ ಧನಂಜಯ ತುಂಬ ಸುಂದರವಾಗಿರ್ತಕ್ಕಂಥ ಆನೆ. ಸೊ ಇದೇ ಕಾರಣಕ್ಕಾಗಿಯೇ ಏನಪ್ಪ ಅಂತಂದರೆ ಅವನು ಪಟ್ಟದ ಆನೆಯಾಗಿ ಭಾಗವಹಿಸ್ತಾ ಇದ್ದಾನೆ. ಯಾವುದಾದ್ರೂ ಒಂದು ಆನೆ ಪಟ್ಟದ ಆನೆಯಾಗಿ ಭಾಗವಹಿಸ್ತಿದೆ ಅಂತಂದರೆ ಅದಕ್ಕೆ ಕ್ಲಿಯರ್ ಸರ್ಟಿಫಿಕೇಟ್ ಸಿಕ್ಕ ಹಾಗೆ ಏನಂತಪ್ಪ ಅಂತಂದರೆ ಇದು ತುಂಬ ಸುಂದರವಾಗಿರ್ತಕ್ಕಂಥ ಆನೆ ಅಂತ. ಇನ್ನು ಅದು ಬಿಟ್ಟು ಧನಂಜಯ ತುಂಬ ಸ್ಟ್ರಾಂಗ್ ಇರೋದ್ರಿಂದ, ಎತ್ತರ ಇರೋದ್ರಿಂದ, ಆ ಒಂದು ಎತ್ತರಕ್ಕೆ ತಕ್ಕಂತೆ ತೂಕ ಕೂಡ ಇರೋದ್ರಿಂದ ಅಂಬಾರಿಯನ್ನು ಆರಾಮಾಗಿ ಹೊತ್ತು ಸಾಗ್ಬೋದು. ಇನ್ನು ಅದೇ ರೀತಿಯಾಗಿ 2023ರ dasara ಸಂದರ್ಭದಲ್ಲಿ ಸೊ ಧನಂಜಯನಿಗೆ ಸುಮಾರು 500ರಿಂದ 700 kg ತೂಕ ಹೊರಿಸಿ ಇವನಿಗೂ ಸಹ ಅಭ್ಯಾಸವನ್ನು ಮಾಡಿಸಿದ್ದಾರೆ. ಸೊ ಸಾಮಾನ್ಯವಾಗಿರ್ತಕ್ಕಂಥ ವಿಷಯ ಏನು ಅಂತಂದರೆ ಈ ಒಂದು ಅಂಬಾರಿ ಆನೆಗಳ ಪಟ್ಟಿಯಲ್ಲಿ ಸೊ ಫಸ್ಟ್ ಪ್ಲೇಸಲ್ಲಿ ಇರ್ತಕ್ಕಂಥವನು ಯಾರಪ್ಪ ಅಂತಂದರೆ ಧನಂಜಯ, ಸೆಕೆಂಡ್ ಪ್ಲೇಸಲ್ಲಿ ಇರ್ತಕ್ಕಂಥವನು ಯಾರು ಅಂತಂದರೆ ಮಹೇಂದ್ರ. ಇವರಿಬ್ಬರ ನಡುವೆ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿಗೆ ಸೊ ಒಂದು ಕಾಂಪಿಟೇಷನ್ ಇದೆ ಅನ್ನೋದು ತಪ್ಪಾಗ್ಲಾರ್ದು. ಸೊ ಹಾಗಾಗಿ ಒಂದು ಅಡ್ವಾಂಟೇಜ್ ಏನು ಅಂತಂದರೆ ಧನಂಜಯನಿಗೆ ಒಂದು ಸ್ವಲ್ಪ ಪ್ಲಸ್ ಪಾಯಿಂಟ್ ಇದೆ. ಹೇಗೆ ಅಂತಂದರೆ ಧನಂಜಯನಿಗೆ ಸೊ ಈ ಒಂದು ಮೈಸೂರು ಅರಮನೆಯಲ್ಲಿ ತುಂಬ ಜನ ಅಭಿಮಾನಿಗಳಿದ್ದಾರೆ. ಸೊ ಆ ರೀಸನಿಂದ ಮುಂದಿನ ಜವಾಬ್ದಾರಿ ಸೊ ಧನಂಜಯನಿಗೆ ಸಿಗಬಹುದು ಅಂತ. ಇನ್ನು ಧನಂಜಯನ ಬಗ್ಗೆ ಇರ್ತಕ್ಕಂಥ ಒಂದು ಸ್ಮಾಲ್ ನೆಗೆಟಿವ್ ಏನಪ್ಪ ಅಂತಂದರೆ ಇವನು ಸ್ವಲ್ಪ ಸಣ್ಣ ಪುಟ್ಟ ಶಬ್ದಗಳಿಗೆ ಸ್ವಲ್ಪ ಬೆದರ್ತಾನೆ ಅಂತಕ್ಕಂಥದ್ದು. ಮೇ ಬಿ ನನಗೆ ಅನ್ಸಿದ ಪ್ರಕಾರ ಅದು ಅಷ್ಟು ದೊಡ್ಡ ಪ್ರಾಬ್ಲಮ್ ಆಗೋದಿಲ್ಲ ಅಂತ. ಇನ್ನೂ 2 ವರ್ಷ ಆಯಿತಾ, ಈ 2 ವರ್ಷದಲ್ಲಿ ಸಾಕಷ್ಟು ಅನುಭವ ಅನ್ನೋದು ಸೊ ಧನಂಜಯನಿಗೆ ಆಗುತ್ತೆ. ಇದನ್ನು ಹೊರತುಪಡಿಸಿ ಧನಂಜಯ ಅನೇಕ ರೀತಿಯ ಒಂದು ಕುಮ್ಕಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇದ್ದಾನೆ, ಹುಲಿ ಕಾರ್ಯಾಚರಣೆಯಲ್ಲೂ ಸಹ ಭಾಗವಹಿಸಿದ್ದಾನೆ. ಆದರೆ ಅಭಿಮನ್ಯು ಥರ ಬೇರೆ ಆನೆಗಳೊಂದಿಗೆ ಇವನು ಮುಖ ಕೊಟ್ಟು ನಿಲ್ತಾನೆ ಅನ್ನೋದಕ್ಕಿಂತ ಅಲ್ಲಿ ಒಂದು ಸಪೋರ್ಟಿಂಗ್ ಆಗಿ ಸೊ ಮುಂದೆ ಒಂದು ಭವಿಷ್ಯದಲ್ಲಿ ಇವನಿಗೆ ತರಬೇತಿ ಬೇಕಲ್ವಾ, ಸೊ ಆ ರೀಸನ್ನಿಂದನೂ ಸಹ ಧನಂಜಯ ಈ ಒಂದು ಕುಮ್ಕಿ ಕಾರ್ಯಾಚರಣೆಯೂ ಸಹ ಭಾಗವಹಿಸಿದ್ದಾನೆ. ಇನ್ನು ಅದೇ ರೀತಿಯಾಗಿ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮಹೇಂದ್ರ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಇವೆಲ್ಲವೂ ಸಹ ನಮ್ಮ ಆನೆಗಳು. ಯಾವ ಆನೆಯು ಅಂಬಾರಿಯನ್ನು ಹೊತ್ತು ಸಾಗಿದ್ರೆ ನಮಗೆ ಹೆಮ್ಮೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಆ ಒಂದು ದೇವರು ನಮ್ಮ ಧನಂಜಯನಿಗೆ ಉತ್ತಮವಾದ ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.